ಅಕ್ಕ, ಚೇತನಲ್ಲಿ?
ಓ. ಅವನು ಮಲ್ಕೊಂಡಿದ್ದಾನೆ, ಏಳಲಿಲ್ಲ ಇನ್ನು ಕೂಡ. ನೀನೊಂದ್ಸಲ ಹೋಗಿ ಎಬ್ಬಿಸು.
ಹಾ, ನಾನು ಎಬ್ಬಿಸ್ತೇನೆ. ಏ ಚೇತನ್, ಹೇಳ, ಎಂತದ ಇಷ್ಟೊತ್ತು ಮಲ್ಗುದು? ಹೇಳ ಹೇಳ ಹೇಳ. ಯಬ್ಬ, ಎಂತ ಪೆಟ್ಟು ಮರ, ಹಲ್ಲೋ ಆಯ್ತಾ ಅಂತ. ಇವನ ಕುಂಡೆಗೆ ಹಾವು ಕಚ್ಚಿಕೆ. ಅಯ್ಯ
ಚೇತು ಎದ್ದನಾ?
ಚೇತು ಉಸಿರಾಡ್ತಿಲ್ಲ, ಕರ್ದು ಕರ್ದು ಸಾಕಾಯ್ತು, ಮೋಸ್ಟ್ಲಿ ಸತ್ತೋಗಿರ್ಬೇಕು.
ಅಯ್ಯೋ ನನ್ನ ಮಗನಿಗೆ ಏನಾಯ್ತಪ್ಪ? ಅಯ್ಯಯ್ಯೋ ಅಯ್ಯಯ್ಯೋ, ಮಗ ಎದ್ದೇಳು, ಅಯ್ಯಯ್ಯೋ.
ಈ ಸಲ ಕಾರಿಗೆ ಬಾಂಬ್ ಫಿಕ್ಸ್ ಮಾಡೋದು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು.
Okay okay.
okay
ಅಣ್ಣ, ಈ ಬಾಂಬ್ ಬ್ಲಾಸ್ಟ್ ಆದ್ರೆ ಎಂತ ಆಗ್ತದೆ?
ಇದು ಬ್ಲಾಸ್ಟ್ ಆದ್ರೆ ಕಾರು ಸೆಡ್ ಎಲ್ಲ ಪೀಸ್ ಪೀಸ್.
ಎಲ್ಲಾದ್ರೂ ಈಗ ನಾವು ಫಿಕ್ಸ್ ಮಾಡುವಾಗಲೇ ಬಾಂಬ್ ಬ್ಲಾಸ್ಟ್ ಆದ್ರೆ?
ಅದಕ್ಕೆ ಟೆನ್ಷನ್ ಮಾಡಬೇಡ, ಬ್ಯಾಗಲ್ಲಿ ಇನ್ನೊಂದು ಬಾಂಬ್ ಉಂಟು.
ಇನ್ನೊಂದು ಬಾಂಬ್ ಉಂಟಾ? ಹಾ, ಹೊಡೆದ್ರೆ ನಮಗೆ ತಲೆ ಬಿಸಿಲ್ಲ. ಹೌದು. ಅಣ್ಣ, ಅದೆಂತ ಸೌಂಡ್ ಬರುದು?
ಗೊತ್ತಿಲ್ಲವಾ, ಇದೀಗ ಹೊಡಿತದ ಅಂತ ಓಟ.
ಅಕ್ಕ, ಓ ಅಕ್ಕ,
ಯಾರು? ಓ ನಿತಿನ್, ಎಂತದ?
ಮನೆಯಲ್ಲಿ ಬೇಳೆ ಖಾಲಿಯಾಗಿದೆ, ಅಕ್ಕನ ಹತ್ರ ಉಂಟಾ ಅಂತ ಕೇಳಿ.
ಏ ಬೇಳೆ ಇಲ್ಲ ಮರೆ, ಖಾಲಿಯಾಗಿದೆ.
ಇರ್ಬೋದಣ್ಣ, ಅಕ್ಕನ ಹತ್ರ ಒಂದ್ಸಲ ಕೇಳಿ ನೋಡಿ.
ಲೋ, ಮದುವೆ ಆದಾಗಿಂದ ನಾನೇ ಕಣೆ ಅಡಿಗೆ ಮಾಡ್ತಿರೋದು. ಮನೆಯೊಳಗೆ ಏನಿದೆ ಏನಿಲ್ಲ ಅಂತ ನನಗೆ ಮಾತ್ರ ಗೊತ್ತಿರೋದು. ಹೋಗ ನೀನು.
ಹಾಂ, ಅಮ್ಮವರ ಗಂಡ.
ಹಾ ಲೋ, ಬಾರ ಇಲ್ಲಿ.
ಎಂತಣ್ಣ?
ಈ ವಿಷಯ ನಮ್ಮಿಬ್ಬರ ಮಧ್ಯೆ ಮಾತ್ರ ಇರಲಿ ಆಯ್ತಾ, ಯಾರಿಗೆ ಹೇಳ್ಬೇಡ ಆಯ್ತಾ?
ಹಾಂ ಸರಿ ಅಣ್ಣ, ನಾನು ಹೇಳದೆ ಬಿಡ್ತೀನಾ?
ಹಾ, ಇವನೆಲ್ಲಾದ್ರೂ ಹೇಳ್ತಾನಾ? ಅಯ್ಯಯ್ಯೋ, ಆಯ್ ಆಯ್ ಅಯ್ಯ, ಟಾಟಾ.
ಏಯ್ ಇಲ್ಲಿ ಮರ್ರೆ, ಮೂರು ಕಾಸಿನ ಅಲ್ಲ ಇಲ್ಲ.
B M W car on road price.
ಆಯ್ತು. ಅಂಡ್ ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ರೆಡ್ ಆಗಿದೆ, ಈ ಸೈಡ್ ಕೂಡ ರೆಡ್ ಆಗಿದೆ. ಅಂಡ್ ಟೋಟಲ್ ಆಗಿ ಇಲ್ಲೆಲ್ಲ ಯೂನಿಟ್ ರೆಡ್ ಆಗಿದೆ. ಆರಾಮಾಗಿ ಚಿಕ್ಕ ಪುಟ್ಟ ಐಟಮ್ಸ್ ನಲ್ಲಿ ಇಡ್ಬೋದು. ಸೊ ಈಗ
ಬಾರ ಇಲ್ಲಿ ಕೆಲಸ ಮಾಡ. ಡಾಟಾ ಹಾಕ್ಲಿಕ್ಕೆ ಗೊತ್ತಿಲ್ಲ, ಬಿ ಎಂ ಡಬ್ಲ್ಯೂ ಕಾರ್ ತೆಗಿತಾನಂತೆ. ಬಾ ಇಡಿ.
ಹಾ, ಬಡವರ ಮಕ್ಕಳು ತೆಗಿಬಾರ್ದಾ? ಅಣ್ಣ, ಅಲ್ಲಿ ಎಂತ ಹುಡುಕುದು?
ನೋಡಿ, ನಿಮ್ಮನೇಲಿ ಸ್ಫೋಟಕ ವಸ್ತು ಇದೆ ಅಂತ ಮಾಹಿತಿ ಬಂದಿದೆ.
ಅದಕ್ಕೆ ಅಲ್ಲಿ ಎಂತ ಹುಡುಕುದು? ಸ್ಫೋಟಕ ವಸ್ತು ಇಲ್ಲೇ ಉಂಟು. ಭಯಂಕರ ಪವರ್ಫುಲ್ ಬಾಂಬು, ಹೇಗೆ ಹೊಡಿತದೆ ಗೊತ್ತುಂಟು.
ಓಯ್, ನನಗೆ ಪಕ್ಕದ ಮನೆ ನಳಿನಿಯ ನಂಬರ್ ಸಿಕ್ಕಿತಾ?
ಹಾ, ಹೌದಾ?
ಇದು ನನ್ನ ಟ್ಯಾಲೆಂಟ್.
ಹಾ ಹಾ ಹಾ,
ಈಗ ಕಾಲ್ ಮಾಡ್ತೇನೆ.
The dialed number does not exist.
Hello.
Please check the number you have dialed.
ಇದು ಅವಳ ಟ್ಯಾಲೆಂಟ್.